ಗೋಕರ್ಣ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಮಕ್ಕಳ ಗ್ರಾಮ ಸಭೆ ನಡೆಯಿತು. ವಿದ್ಯಾರ್ಥಿಗಳು ತಮ್ಮ ಅಹವಾಲುಗಳನ್ನು ಈ ಸಭೆಯಲ್ಲಿ ತೆರೆದಿಟ್ಟಿದ್ದು ವಿಶೇಷವಾಗಿತ್ತು. ಹಲವು ಮಕ್ಕಳು ಈ ಬಾರಿ ಕಸ ಅಲ್ಲಲ್ಲಿ ಹಾಕುತ್ತಾ ಪರಿಸರ ಹಾಳು ಮಾಡುತ್ತಿರುವ ಬಗ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪಿಡಿಒರ ಗಮನಕ್ಕೆ ತಂದು ಪ್ರತಿನಿತ್ಯ ಕಸ ಶಾಲೆ ಮುಂದೆ ರಸ್ತೆ ಅಕ್ಕಪಕ್ಕದಲ್ಲಿ ಎತ್ತುವಳಿ ಆಗುವ ಹಾಗೆ ಆಗಬೇಕೆಂದು ವಿನಂತಿಸಿದ್ರು. ಹಲವು ಶಾಲೆಗೆ ನೀರಿಲ್ಲದ ಕಾರಣ ಶೌಚಾಲಯದಲ್ಲಿ ನೀರಿನ ಬಳಕೆ ಕಷ್ಟ ಅನ್ನೋದನ್ನ, ಶಾಲೆ ಗೋಡೆ ಬಿರುಕು ಬಿಟ್ಟಿರುವ ಬಗ್ಗೆ, ಶಾಲೆ ಮಾಡಿಗೆಗೆ ಒರಲೆ ಬಂದಿರುವ ಬಗ್ಗೆ ಗಮನಕ್ಕೆ ತಂದರು. ಆಡುಕಟ್ಟೆ ಶಾಲೆ ಬಿಡುವ ವೇಳೆ ಒಮ್ಮೆಲೆ ಮಕ್ಕಳು ರಸ್ತೆಗೆ ಬಂದಾಗ ವಾಹನ ಓಡಾಟದ ವೇಗ ನಿಯಂತ್ರಣಕ್ಕೆ ಶಾಲೆ ಮುಂದೆ ರಸ್ತೆಗೆ ರಬ್ಬರ್ ಹಂಪ್ ಮಾಡಿಕೊಡಲು ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಅನಿಲ್ ಶೇಟ್ ಅವರಿಗೆ ಮನವಿ ಮಾಡಿದ್ರು. ಹಲವು ಶಾಲೆಯಲ್ಲಿ ಹಸಿಕಸ ವಿಲೇವಾರಿಗೆ ವ್ಯವಸ್ಥೆ ಮಾಡಲು ತಿಳಿಸಿದ್ರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಮಾತನಾಡಿ, ಕಸ ವಿಲೇವಾರಿಗೆ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದು, ಆದರೂ ಸಮಸ್ಯೆ ಇದ್ದ ಕಡೆ ಬಗೆಹರಿಸಿಕೊಡುವುದಾಗಿ ತಿಳಿಸಿದ್ರು. ಇನ್ನು ಕೋವಿಡ್ ಲಸಿಕೆ ಹದಿನೈದು ವರ್ಷದವರಿಗೆ ಜನವರಿ ಮೂರರಿಂದ ಕೊಡುವ ವ್ಯವಸ್ಥೆ ಬಗ್ಗೆ, ಶಾಲೆಯಲ್ಲಿ ಪ್ರತಿವಾರ ಕಬ್ಬಿಣಾಂಶ ಇರುವ ಮಾತ್ರೆ ಸೇವನೆ ಲಾಭದ ಬಗ್ಗೆ, ಬಾಲಕಾರ್ಮಿಕ ಪದ್ಧತಿ ಕಡಿವಾಣ, ಮೊಬೈಲ್ ಹೆಚ್ಚಿನ ಬಳಕೆಯ ಅಪಾಯ, ಶಾಲೆ ಬಿಡುವ ಮಕ್ಕಳ ಸಮಸ್ಯೆ ಗುರುತಿಸುವ ಬಗ್ಗೆ, ಕೋವಿಡ್ ಜಾಗೃತಿ ಬಗ್ಗೆ, ನಾಯಿ ಕಡಿತ ಎಚ್ಚರಿಕೆ ಕುರಿತಾಗಿ ವಿವರವನ್ನ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯಕ್ ತಿಳಿಸಿದ್ರು. ಬಾಲಕಾರ್ಮಿಕ ಕಾನೂನು ಕುರಿತು ಎಎಸ್ಐ ಲಲಿತಾ ತಿಳಿಸಿದ್ರು. ಗ್ರಾಮ ಪಂಚಾಯತ್ ಸದಸ್ಯ ಸುಜಯ್ ಶೆಟ್ಟಿ ಮತ್ತಿತರರು ಮಾತನಾಡಿದ್ರು. ಸಭೆಯ ಅಧ್ಯಕ್ಷತೆಯನ್ನ ವಿದ್ಯಾರ್ಥಿಗಳೇ ವಹಿಸಿದ್ದರು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಾರದಾ ಮೂಡಂಗಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್, ಸಿಆರ್ಪಿ ಫಾತಿಮಾ, ಶಾಲಾ ಮುಖ್ಯೋಧ್ಯಾಪಕರು, ಶಿಕ್ಷಕರು, ಈ ಭಾಗದ ಸರ್ಕಾರಿ ಕಿರಿಯ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪಹರೆ ವೇದಿಕೆಯ ಸ್ವಚ್ಛತಾ ಅಭಿಯಾನ ಈಗ ನಿರಂತರ ಏಳನೇ ವರ್ಷ ಪೂರೈಸಿದೆ. ಅದಕ್ಕಾಗಿ ಸ್ವಚ್ಛತೆಯ ಬಗ್ಗೆ ಸಾರ್ವಜನಿಕರಲ್ಲಿ ಇನ್ನೂ ಹೆಚ್ಚಿನ ಜಾಗರೂಕತೆ ಮೂಡಿಸುವ ಉದ್ದೇಶದಿಂದ ಜನವರಿ ಮೂರರಂದು ಏಳನೇ ವರ್ಷವನ್ನ ಅರ್ಥಪೂರ್ಣವಾಗಿ ಆಚರಿಸಲು ನಗರದ ವಾರ್ಷಿಪ್ ಮ್ಯೂಸಿಯಂ ಆವರಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷ ನ್ಯಾಯವಾದಿ ನಾಗರಾಜ್ ನಾಯ್ಕ್ ಹೇಳಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡುತ್ತಿದ್ದ ಅವರು, ಕಸದಿಂದ ದೂರವಿರೋದು ಸ್ವಚ್ಛತೆಯಲ್ಲ, ಕಸವನ್ನ ನಿವಾರಿಸುವುದು ಸ್ವಚ್ಛತೆ ಎಂಬ ಧ್ಯೇಯವಾಕ್ಯದಿಂದ ಪ್ರಾರಂಭಿಸಲಾಗಿದ್ದ ಪಹರೆ ವೇದಿಕೆ ಸ್ವಚ್ಛತಾ ಕಾರ್ಯಕ್ರಮ ಈಗ ಬೃಹತ್ ಅಭಿಯಾನವಾಗಿ ಬೆಳೆದಿದೆ. ಎರಡ್ ಸಾವಿರದ ಮೂರರಲ್ಲಿ ಜನ್ಮ ತಳೆದಿದ್ದ ಪಹರೆ ವೇದಿಕೆಯು ಎರಡ್ ಸಾವಿರದ ಹದಿನೈದನೇ ಸಾಲಿನ ಜನವರಿ ಮೂರರಿಂದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡು ಮಳೆ, ಬೇಸಿಗೆ, ಚಳಿ ಎನ್ನದೆ ಪ್ರತಿ ವಾರ ಸ್ವಚ್ಛತಾ ಕಾರ್ಯದಲ್ಲಿ ನಿರಂತರವಾಗಿ ಮುಂದುವರೆದಿದೆ. ಮುನ್ನೂರ ಅರವತ್ತಾರು ವಾರಗಳನ್ನ ಪೂರೈಸಿದ್ದು, ಸ್ವಚ್ಛತಾ ಕಾರ್ಯ ಪ್ರಾರಂಭವಾಗಿ ಈಗ ಏಳು ವರ್ಷ ಪೂರೈಸಿದೆ. ಅಂದಿನ ಜಿಲ್ಲಾಧಿಕಾರಿ ಉಜ್ವಲ್ ಕುಮಾರ್ ಘೋಷ್ ರವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಲ್ಲದೆ ಅನೇಕ ವಾರಗಳವರೆಗೆ ನಮ್ಮೊಂದಿಗೆ ಸ್ವಚ್ಛತಾ ಕಾರ್ಯದಲ್ಲಿ ಕೈಜೋಡಿಸಿರುವುದನ್ನ ನಾವು ಸ್ಮರಿಸಬೇಕಾಗಿದೆ. ಪಹರೆ ವೇದಿಕೆಯ ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ ಅನೇಕ ಮಹನೀಯರು ಪಾಲ್ಗೊಂಡು ನಮ್ಮ ಕಾರ್ಯಕ್ಕೆ ಹುರಿದುಂಬಿಸಿದ್ದಾರೆ. ಅವರಲ್ಲಿ ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ಸುಕ್ರಜ್ಜಿಗೌಡ, ಸಾಲುಮರದ ತಿಮ್ಮಕ್ಕ, ತುಳಸಿಗೌಡರು ಪಾಲ್ಗೊಂಡಿದ್ದನ್ನ ಸ್ಮರಿಸಬಹುದು. ಏಳನೇ ವರ್ಷದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ಹರೇಕಳ ಹಾಜಬ್ಬನವರು ಉಪಸ್ಥಿತರಿರಲಿದ್ದಾರೆ. ಕಾರ್ಯಕ್ರಮಕ್ಕೆ ನೂತನ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸಹ ಉಪಸ್ಥಿತರಿರುವ ನಿರೀಕ್ಷೆ ಇದೆ. ಪಿಕಳೆ ರಸ್ತೆಯಿಂದ ಸ್ವಚ್ಛತಾ ಕಾರ್ಯ ನಡೆಸಲಾಗುವುದು. ಈ ಹಿಂದೆ ಪಹರೆ ವೇದಿಕೆಯಿಂದ ನಗರದ ಎಲ್ಲ ಮೂವತ್ತೊಂದು ವಾರ್ಡ್ಗಳಲ್ಲಿನ ಸ್ವಚ್ಛತೆಯ ಬಗ್ಗೆ ಪರಿಶೀಲನೆ ಮಾಡಿ ಬೆಸ್ಟ್ ವಾರ್ಡ್ ಎಂದು ಸ್ವಚ್ಛತೆಗಾಗಿ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಈ ಬಾರಿ ನಗರದಲ್ಲಿ ಅಂಗಡಿಗಳನ್ನ ಪರಿಶೀಲಿಸಿ ಯಾವ ಅಂಗಡಿಕಾರರು ತಮ್ಮ ಆವರಣ ಹಾಗೂ ಅಂಗಡಿಯನ್ನ ಸ್ವಚ್ಛವಾಗಿಡ್ತಾರೋ ಅವರಿಗೆ ಮೊದಲ, ದ್ವಿತೀಯ ಹಾಗೂ ತೃತೀಯ ಬಹುಮಾನಗಳನ್ನ ನೀಡಿ ಪ್ರೋತ್ಸಾಹಿಸಲಾಗುವುದು ಎಂದರು. ಪಹರೆ ವೇದಿಕೆಯ ಸ್ವಚ್ಛತಾ ಅಭಿಯಾನವನ್ನ ಕೇವಲ ಕಾರವಾರಕ್ಕೆ ಸೀಮಿತಗೊಳಿಸದೆ ಅದನ್ನ ಇಡೀ ಜಿಲ್ಲೆಗೆ ವಿಸ್ತರಿಸುವ ಯೋಜನೆ ಹೊಂದಿದ್ದು, ಮುಂದಿನ ದಿನಗಳಲ್ಲಿ ಪ್ರತಿ ತಾಲೂಕಿಗೂ ಪಾದಯಾತ್ರೆ ಕೈಗೊಂಡು ಅಲ್ಲಿ ಸ್ವಚ್ಛತಾ ಕಾರ್ಯಕರ್ತರ ಪಡೆಯನ್ನ ರಚಿಸಲು ನಿರ್ಧರಿಸಲಾಗಿದೆ. ನಗರ ಹಾಗೂ ಹಳ್ಳಿಯಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೂ ಸ್ವಚ್ಛತೆ ಇಡಲು ಪಹರೆ ವೇದಿಕೆ ಪ್ರಯತ್ನಿಸಲಿದೆ. ಕಾರವಾರದ ಕ್ರಿಯಾಶೀಲ ಸಮಾಜ ಸೇವಕಿ ಪ್ರಕಾಶ್ ಕೌರನ್ನ ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ ಎಂದು ನ್ಯಾಯವಾದಿ ಹಾಗೂ ಪಹರೆ ವೇದಿಕೆಯ ಅಧ್ಯಕ್ಷ ನಾಗರಾಜ್ ನಾಯ್ಕ್ ತಿಳಿಸಿದರು. ಈ ಸಂದರ್ಭದಲ್ಲಿ ಪಹರೆ ವೇದಿಕೆಯ ಪದಾಧಿಕಾರಿಗಳಾದ ಕೆಡಿ ಪೆಡ್ನೇಕರ್, ಅಜಯ್ ಸಾವ್ಕಾರ್, ಖೈರುನ್ನಿಸಾ ಶೇಖ್, ಶ್ರೀಕಾಂತ್ ನಾಯ್ಕ್, ಸದಾನಂದ್ ಮಾಂಜ್ರೇಕರ್ ಉಪಸ್ಥಿತರಿದ್ದರು. ಇನ್ನು ಸೇವಾ ಭದ್ರತೆಯನ್ನ ನೀಡಿ ಎಂದು ಆಗ್ರಹಿಸಿ ಕಳೆದ ಇಪ್ಪತ್ತೊಂದು ದಿನಗಳಿಂದ ತರಗತಿ ಬಹಿಷ್ಕಾರ ಮಾಡಿ ಹೋರಾಡುತ್ತಿರುವ ಉತ್ತರ ಕನ್ನಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘಟನೆಗಳ ಒಕ್ಕೂಟ ಕಾರವಾರದಲ್ಲಿ ಬೃಹತ್ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿಯ ಆವರಣದ ಹೊರಗೆ ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತದ ಮೂಲಕ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರಿಗೆ ಮನವಿ ಸಲ್ಲಿಸಿದರು. ಅತಿಥಿ ಉಪನ್ಯಾಸಕರ ಪ್ರತಿಭಟನೆಯನ್ನ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘಟನೆಗಳ ಒಕ್ಕೂಟ ಬೆಂಗಳೂರು ಹಾಗೂ ಉತ್ತರ ಕನ್ನಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘಟನೆಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಗರದ ಮಾಲಾದೇವಿ ಮೈದಾನದಿಂದ ಮೆರವಣಿಗೆ ಮೂಲಕ ಹೊರಟ ಅತಿಥಿ ಉಪನ್ಯಾಸಕರು ಸವಿತಾ ಸರ್ಕಲ್, ಸುಭಾಷ್ ಸರ್ಕಲ್ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಬೇಡಿಕೆ ಈಡೇರಿಕೆಗಾಗಿ ಘೋಷಣೆಗಳನ್ನು ಕೂಗಿದ್ರು.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ತದನಂತರ ಎಡಿಸಿ ಕೃಷ್ಣಮೂರ್ತಿಯವರಿಗೆ ತಮ್ಮ ಬೇಡಿಕೆಯುಳ್ಳ ಮನವಿ ಪತ್ರವನ್ನ ನೀಡಿದರು. ಮೆರವಣಿಗೆ ಪ್ರತಿಭಟನೆಯ ಮೂಲಕ ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರಕ್ಕೆ ಸಂದೇಶವನ್ನ ರವಾನಿಸಿದರು.
ಅತಿಥಿ ಉಪನ್ಯಾಸಕರ ಒಂದು ಸಂಘಟನೆ ಒಕ್ಕೂಟ, ಜಿಲ್ಲಾ ಘಟಕ ಉತ್ತರ ಕನ್ನಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘಟನೆಗಳ ಒಕ್ಕೂಟ ಇವತ್ತು ನಮ್ಮ ಸೇವಾ ಭದ್ರತೆ, ಅತಿಥಿ ಉಪನ್ಯಾಸಕರ ಸೇವಾ ಭದ್ರತೆ ಈ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ನಾವು ರಾಜ್ಯಾದ್ಯಂತ ಮುಷ್ಕರವನ್ನ, ಚಳುವಳಿಯನ್ನ, ತರಗತಿ ಬಹಿಷ್ಕಾರವನ್ನ, ಜಾಥವನ್ನ ನಾವು ಪ್ರಾರಂಭಿಸಿದ್ದೇವೆ. ದಿನಾಂಕ ಹತ್ತನೇ ತಾರೀಕಿನಿಂದ ತರಗತಿ ಬಹಿಷ್ಕಾರದ ಈ ಒಂದು ಚಳುವಳಿ, ಈ ಒಂದು ಜಾಥಾ, ಈ ಒಂದು ಬಹಿಷ್ಕಾರ ಪ್ರಾರಂಭವಾಗಿ ಇವತ್ತು ಇಪ್ಪತ್ತೊಂದು ದಿವಸವನ್ನ ಕಾಲಿಟ್ಟಿದೆ. ಸರ್ಕಾರ ಇವತ್ತು ನಮ್ಮ ಸೇವಾ ಭದ್ರತೆಯ ಕೂಗನ್ನ, ನಮ್ಮ ಬೇಡಿಕೆಯನ್ನ ನಿರ್ಲಕ್ಷಿಸಿ ಇವತ್ತು ನಮ್ಮ ಜೊತೆಗೆ ಯಾವುದೇ ಮಾತುಕತೆಗೆ ಬರದೆ ಒಂದು ಮೃದು ಧೋರಣೆಯನ್ನ ತಾಳ್ತಾ ಇದೆ.
ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ತಮ್ಮ ನ್ಯಾಯಯುತ ಬೇಡಿಕೆಗಾಗಿ ಕಳೆದ ಇಪ್ಪತ್ತೊಂದು ದಿನಗಳಿಂದ ಹೋರಾಟ ಪ್ರಾರಂಭಿಸಿದ್ದಾರೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ತರಗತಿಗೆ ಹೋಗೋದಿಲ್ಲ. ಆದ್ದರಿಂದ ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸಿ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ನೀಡಲು ಶೀಘ್ರ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಹನುಮಂತಗೌಡ ಕಲಮಣಿ ತಿಳಿಸಿದರು. ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ರಾಜ್ಯದಲ್ಲಿ ನಾಲ್ಕುನೂರ ಮೂವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸುಮಾರು ಹದಿನಾಲ್ಕು ಸಾವಿರಕ್ಕಿಂತ ಅಧಿಕ ಉಪನ್ಯಾಸಕರು ಕಳೆದ ಹತ್ತಾರು ವರ್ಷಗಳಿಂದ ಅತ್ಯಲ್ಪ ಗೌರವಧನ ಪಡೆದು ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅತಿಥಿ ಉಪನ್ಯಾಸಕರನ್ನ ನಡೆಸಿಕೊಳ್ಳುವ ರೀತಿ ನೋಡಿದ್ರೆ ಗುರುಸ್ಥಾನದಲ್ಲಿರುವ ಅತಿಥಿ ಉಪನ್ಯಾಸಕರಿಗೆ ಗೌರವವಿಲ್ಲವೇ ಎಂಬ ಪ್ರಶ್ನೆ ಕಾಡ್ತಿದೆ. ಅತಿಥಿ ಉಪನ್ಯಾಸಕ ತಾತ್ಕಾಲಿಕ ಎಂಬುದು ಅವೈಜ್ಞಾನಿಕ ಪದ್ಧತಿಯಾಗಿದ್ದು, ಅತಿಥಿ ಉಪನ್ಯಾಸಕರಿಗೂ ಮಾನವೀಯತೆ ನೆಲೆಯಲ್ಲಿ ಸೇವಾ ಭದ್ರತೆ ನೀಡಬೇಕು. ಇಲ್ಲದಿದ್ರೆ ಅಲ್ಲಿಯವರೆಗೆ ನಾವು ತರಗತಿಗೆ ಹೋಗದೆ ಹೋರಾಟವನ್ನ ಮುಂದುವರಿಸುತ್ತೇವೆ ಎಂದು ತಿಳಿಸಿದರು. ಡಾಕ್ಟರ್ ಚಂದ್ರಶೇಖರ್ ಕಾಳಮ್ಮನವರು ಮಾತನಾಡಿ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದಿರ್ಲಿಲ್ವೆಂದ್ರೆ ಸಿಟ್ಟಾಗುವ ಶಾಸಕರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ನಾವು ಕಳೆದ ಇಪ್ಪತ್ತೊಂದು ದಿನಗಳಿಂದ ಪ್ರತಿಭಟನೆ ಮಾಡುತ್ತಿರೋದು ಗೊತ್ತಿರಲಿಲ್ವೇ? ಸರ್ಕಾರದ ಒಡೆದು ಆಳುವ ಪದ್ಧತಿಗೆ ನಾವು ಬಗ್ಗೋದಿಲ್ಲ. ಅತಿಥಿ ಉಪನ್ಯಾಸಕರನ್ನ ಅನಿಷ್ಟ ಪದ್ಧತಿಯಿಂದ ದುಡಿಸಿಕೊಳ್ಳುವ ಈ ವ್ಯವಸ್ಥೆ ತೊಲಗಬೇಕೆಂದು ತಿಳಿಸಿದರು. ಜಿಲ್ಲಾ ಘಟಕದ ಅಧ್ಯಕ್ಷ ಗಣಪತಿ ಪಟಗಾರ್ ಮಾತನಾಡಿ, ದೇಶದ ಸುಪ್ರೀಂ ಕೋರ್ಟ್ ಸಮಾನ ಕೆಲಸಕ್ಕೆ ಸಮಾನ ವೇತನ ಎಂದು ಆದೇಶ ನೀಡಿದೆ. ಆದರೆ ಅತಿಥಿ ಉಪನ್ಯಾಸಕರನ್ನ ಕನಿಷ್ಠವಾಗಿ ನೋಡುವ ಸರ್ಕಾರದ ಧೋರಣೆ ಬದಲಾಗಬೇಕು. ಕಳೆದ ಇಪ್ಪತ್ತೊಂದು ದಿನಗಳಿಂದ ಪ್ರಾರಂಭವಾಗಿರುವ ಹೋರಾಟದಲ್ಲಿ ಜಿಲ್ಲೆಯ ಹದಿನೆಂಟು ಕಾಲೇಜಿನಿಂದ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಪಾಲ್ಗೊಂಡಿದ್ದು, ನಮ್ಮ ಬೇಡಿಕೆ ಈಡೇರುವವರೆಗೂ ಪ್ರತಿಭಟನೆ ಮುಂದುವರಿಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಾಮತ್ರಾಜ್, ರಾಘವೇಂದ್ರ ದೇವಾಡಿಗ, ಅಶ್ವಿನಿ ಎಂ, ರೇಖಾ ನಾಯ್ಕ್, ಆಶಾಲತಾ ನಾಯಕ್, ಕೃಷ್ಣಗೌಡ, ಪ್ರದೀಪ್ ನಾಯಕ್, ಸಂಗೀತಾ ನಾಯಕ್, ನಾರಾಯಣ್ ಪಟಗಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾಲ್ಕುನೂರ ಮೂವತ್ತು ಕಾಲೇಜುಗಳು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಡೀತಾ ಇದ್ದಾವೆ. ತಮಗೆಲ್ಲ ಗೊತ್ತಿರ್ಬೋದು, ಈ ನಾಲ್ಕುನೂರ ಮೂವತ್ತು ಕಾಲೇಜುಗಳಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಅತ್ಯಂತ ಕಡಿಮೆ ವೇತನದಲ್ಲಿ ಪೂರ್ಣಾವಧಿ ಪ್ರಾಧ್ಯಾಪಕರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಿಗಿಂತ ಹೆಚ್ಚು ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ನಮ್ಮ ಅತಿಥಿ ಉಪನ್ಯಾಸಕರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, NET, SLET, P H D ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡ್ರು ಕೂಡ ನಮಗೆ ಕೇವಲ ಕೊಡ್ತಕ್ಕಂಥದ್ದು ಸಾವಿರ. ಆ ಹನ್ನೊಂದು ಸಾವಿರ ಯಾರಿಗೆ ಕೊಡ್ತಾರೆ ಅಂದ್ರೆ ಮಾಸ್ಟರ್ ಆಫ್ ಡಿಗ್ರಿ ಮಾಡಿದವರಿಗೆ, ಅಂದ್ರೆ ಸ್ನಾತಕೋತ್ತರ ಪದವಿ ಮಾಡಿದವರಿಗೆ ಹನ್ನೊಂದು ಸಾವಿರ ಕೊಡ್ತಾರೆ. ನೆಟ್, ಸ್ಲೆಟ್, ಪಿ ಎಚ್ ಡಿ ಮಾಡಿದವರಿಗೆ ಹದಿಮೂರು ಸಾವಿರನ ಕೊಡ್ತಾರೆ. ಅದು ಎಷ್ಟು ದಿವಸಕ್ಕೆ? ಆರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ವೇತನವನ್ನು ಕೊಡ್ತಾ ಇದ್ದಾರೆ. ಇದು ನಿರಂತರವಾಗಿರ್ತಕ್ಕಂಥ ಬಹಳಷ್ಟು ಶೋಷಣೆಗೆ ಒಳಗಾಗ್ತಕ್ಕಂಥ ನಮ್ಮ ಅತಿಥಿ ಉಪನ್ಯಾಸಕರು ಸರಿಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮ ಅತಿಥಿ ಉಪನ್ಯಾಸಕರು ಶೋಷಣೆಗೆ ಒಳಗಾಗ್ತಾ ಬರ್ತಾ ಇದ್ದೇವೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain, home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, Carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. Ganesh Agencies ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.